ಓಂ ಶಾಂತಿ. ಎಲ್ರಿಗೂ ನಮಸ್ತೆ. ಸಹಜ ರಾಜಯೋಗ ಏಳು ದಿನದ ಕೋರ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಜ್ಞಾನವನ್ನ ತಿಳಿಸಿ ಸಹಜ ರಾಜಯೋಗವನ್ನ ಕಲಿಸ್ಕೊಡ್ತಿರೋರು ಸ್ವಯಂ ಪರಮಾತ್ಮ ಭಗವಂತ ಆಗಿದ್ದಾರೆ. ಆದ್ರಿಂದ ಈ ವಿಡಿಯೋನ ಕೊನೆವರೆಗೂ ನೋಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಿದ್ದೇವೆ. ಈ ರಾಜಯೋಗ ಕೋರ್ಸ್ ಬಹಳ ವಿವರವಾಗಿ ತಿಳ್ಕೊಳ್ಳುವಂತಹ ವಿಚಾರ ಆಗಿರೋದ್ರಿಂದ ನಾವಿಲ್ಲಿ ಕೆಲವೊಂದು ಆಳವಾದ ಮಾತುಗಳನ್ನ ಒಂದು ಇಂಡೆಕ್ಸ್ ನ ರೀತಿಯಲ್ಲಿ ನೋಡ್ಲಿದ್ದೇವೆ. ಹಾಗಾದ್ರೆ ಬನ್ನಿ, ನಾವ್ ಈ ಕೋರ್ಸ್ ಅನ್ನ ಈಗ ಶುರು ಮಾಡೋಣ. ಮೊಟ್ಟ ಮೊದಲನೇದಾಗಿ ಈ ಚಿತ್ರದಲ್ಲಿ ನಾನು ಯಾರು ಅನ್ನೋ ಪ್ರಶ್ನೆಗೆ ಉತ್ತರವನ್ನು ನೋಡಲಿದ್ದೇವೆ. ವಾಸ್ತವದಲ್ಲಿ ನೀವು ಪಂಚತತ್ವಗಳಿಂದ ಮಾಡಲ್ಪಟ್ಟ ಶರೀರವಲ್ಲ, ನೀವೊಂದು ಆತ್ಮ ಆಗಿದ್ದೀರಾ. ನಾವು ಆತ್ಮವನ್ನ ಪ್ರಾಣ, ಶಕ್ತಿ ಅಂತ ಹೇಳಿ ಕರಿತೇವೆ. ಆತ್ಮ ಮೆದುಳಿನಲ್ಲಿರುವಂತಹ ಹೈಪೋಥಲಮಸ್ ಮತ್ತೆ ಪಿಟ್ಯುಟರಿ ಗ್ಲ್ಯಾಂಡ್ನ ನಡುವೆ ಹಣೆಯ ಮಧ್ಯದಲ್ಲಿರುವ ನಿರಾಕಾರ ಜ್ಯೋತಿರ್ಬಿಂದು ಸ್ವರೂಪ ಆಗಿದೆ. ನಾನು ಆತ್ಮ ದೇಹದ ಯಜಮಾನ ಮತ್ತೆ ಐದು ಇಂದ್ರಿಯಗಳ ನಿಯಂತ್ರಕ ಆಗಿದ್ದೇನೆ. ಆತ್ಮ ಮತ್ತೆ ದೇಹ ಒಂದಾದಾಗ ನಾವು ಅದನ್ನ ಜೀವಾತ್ಮ ಅಥವಾ ಮನುಷ್ಯ ಅಂತ ಹೇಳಿ ಕರಿತೇವೆ. ಒಂದು ಕಾರು ಹೇಗೆ ತಾನೇ ಚಲಿಸಲಾರದು ಮತ್ತೆ ಅದಕ್ಕೆ ಚಾಲಕನ ಅಗತ್ಯ ಇದೆ, ಹಾಗೆಯೇ ದೇಹವೆಂಬ ಕಾರಿಗೆ ಆತ್ಮವೆಂಬ ಚಾಲಕನ ಅಗತ್ಯವಿದೆ. ಆತ್ಮದಲ್ಲಿ ಮೂರು ಸೂಕ್ಷ್ಮ ಶಕ್ತಿಗಳಿದೆ. ಒಂದನೆಯದು ಮನಸ್ಸು, ಎರಡನೆಯದು ಬುದ್ಧಿ, ಮೂರನೆಯದು ಸಂಸ್ಕಾರ. ಮನಸ್ಸು ಆಲೋಚನೆಗಳನ್ನ ಸೃಷ್ಟಿಸ್ತದೆ. ಮನಸ್ಸಿನಿಂದ ಮಾಡಲ್ಪಟ್ಟ ಆಲೋಚನೆಯನ್ನ ಕಾರ್ಯರೂಪಕ್ಕೆ ತರಬೇಕಾ ಅಥವಾ ಬೇಡವಾ ಅನ್ನೋದನ್ನ ಬುದ್ಧಿ ನಿರ್ಧರಿಸ್ತದೆ. ಪ್ರತಿಯೊಂದು ಕ್ರಿಯೆಯನ್ನ ಪುನರಾವರ್ತಿತವಾಗಿ ಮಾಡಿದಾಗ ಅದು ನಮ್ಮ ಸಂಸ್ಕಾರವಾಗಿ ಬಿಡ್ತದೆ. ಆದ್ದರಿಂದ ಇಂದಿನಿಂದ ಈ ಪಾಠವನ್ನ ಸ್ಪಷ್ಟ ಮಾಡೋಣ. ನಾವು ದೇಹವಲ್ಲ, ಆದರೆ ನಾವೊಂದು ಶಕ್ತಿಯಾಗಿದ್ದೇವೆ, ಸೋಲ್ ಆಗಿದ್ದೇವೆ, ಆತ್ಮ ಆಗಿದ್ದೇವೆ. ಈ ಚಿತ್ರದಲ್ಲಿ ಆತ್ಮಗಳ ತಂದೆಯಾದ ಪರಮಾತ್ಮನ ಪರಿಚಯವನ್ನ ಸ್ವಯಂ ಭಗವಂತನೇ ಹೇಳಿದ ರೀತಿಯಲ್ಲಿ ಸ್ಪಷ್ಟಪಡಿಸಲಾಗಿದೆ. ಅಂದ್ರೆ ಹೇಗೆ ನಮ್ಮ ದೇಹದ ತಂದೆ ದೇಹಧಾರಿಯಾಗಿದ್ದಾರೆ, ಹಾಗೆಯೇ ಆತ್ಮದ ತಂದೆ ಪರಮಾತ್ಮ ಆಗಿದ್ದಾರೆ. ಪರಮ ಅಂದ್ರೆ ಸರ್ವಶ್ರೇಷ್ಠ. ಪರಮಾತ್ಮನೂ ಸಹ ಆತ್ಮದಂತೆ ನಿರಾಕಾರ ಜ್ಯೋತಿರ್ಬಿಂದು ಸ್ವರೂಪ ಆಗಿದ್ದಾರೆ. ಪರಮಾತ್ಮ ಸರ್ವಗುಣಗಳ ಸಾಗರ ಮತ್ತೆ ಸರ್ವಶಕ್ತಿವಂತ ಆಗಿದ್ದಾರೆ. ನಿರಾಕಾರ ಪರಮಾತ್ಮ ಜ್ಯೋತಿ ಸ್ವರೂಪನನ್ನ ಎಲ್ಲ ಧರ್ಮಗಳಲ್ಲಿ ಬೆಳಕಿನ ರೂಪದಲ್ಲಿ ಹೇಗೆ ಸ್ತುತಿಸಲಾಗಿದೆ ಮತ್ತೆ ಸ್ವೀಕರಿಸಲಾಗಿದೆ ಅನ್ನೋದನ್ನ ನೋಡೋಣ. ಯೇಸು ಕ್ರಿಸ್ತ ಗಾಡ್ is light ಅಂದ್ರೆ ದೇವರು ಒಂದು ಬೆಳಕು ಅಂತ ಹೇಳಿ ಹೇಳ್ತಾರೆ. ಗುರುನಾನಕ್ ಅವರು ಏಕ್ ಓಂಕಾರ ನಿರಾಕಾರ ಅಂದ್ರೆ ಒಬ್ಬ ಭಗವಂತ ನಿರಾಕಾರ ಜ್ಯೋತಿ ಸ್ವರೂಪ ಆಗಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಇಸ್ಲಾಂ ಧರ್ಮದಲ್ಲಿ ಅಲ್ಲಾ ಏಕ ನೂರ್ ಅಂದ್ರೆ ಅಲ್ಲಾ ಒಂದು ಬೆಳಕು ಅಂತ ಹೇಳಿ ಹೇಳಲಾಗಿದೆ. ಮತ್ತೆ ಹಿಂದೂ ಧರ್ಮದಲ್ಲಿ ಅವರನ್ನ ಜ್ಯೋತಿರ್ಲಿಂಗ ರೂಪದಲ್ಲಿ ಶಿವ ಎಂಬ ಹೆಸರಿನಿಂದ ಪೂಜಿಸಲಾಗ್ತಿದೆ. ಆದ್ದರಿಂದ ಪರಮಾತ್ಮ ನಾವೆಲ್ಲ ಆತ್ಮಗಳ ತಂದೆಯಾಗಿದ್ದಾರೆ ಮತ್ತು ಅವರು ಯಾವುದೇ ಜಾತಿ, ಧರ್ಮ, ಭಾಷೆಗೆ ಸೀಮಿತವಾಗಿಲ್ಲ ಅನ್ನೋದು ನಮಗೆ ಇಲ್ಲಿ ಸ್ಪಷ್ಟವಾಗ್ತಿದೆ.
ಈ ಚಿತ್ರದಲ್ಲಿ ಮೂರು ಲೋಕಗಳು ಯಾವುದು ಮತ್ತೆ ಪರಮಾತ್ಮನ ವಾಸಸ್ಥಾನ ಎಲ್ಲಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲನೆಯದು ಸ್ಥೂಲ ಲೋಕ ಅಥವಾ ಶಾರೀರಿಕ ಮನುಷ್ಯ ಲೋಕ. ಇದು ಪಂಚತತ್ವದ ಲೋಕ. ಈ ಸೃಷ್ಟಿ ನಾಟಕ ಮಂಚದಲ್ಲಿ ನಾವು ಆತ್ಮಗಳು ದೇಹವೆಂಬ ವಸ್ತ್ರವನ್ನು ಧರಿಸಿ ನಮ್ಮ ಪಾತ್ರವನ್ನ ಅಭಿನಯ ಮಾಡ್ತಿದ್ದೇವೆ. ಆತ್ಮ ಒಂದು ಬಾರಿ ಪಾತ್ರಾಭಿನಯ ಮಾಡಿ ಕರ್ಮದಲ್ಲಿ ಬಂಧಿತನಾದರೆ ನಾಟಕ ಚಕ್ರದ ಮಧ್ಯದಿಂದ ಬಿಡುಗಡೆಯಾಗೋದಕ್ಕೆ ಸಾಧ್ಯವಿಲ್ಲ. ಎರಡನೇದು ಸೂಕ್ಷ್ಮ ದೇವತೆಗಳ ಲೋಕ. ಈ ಸ್ಥೂಲ ಲೋಕಕ್ಕಿಂತ ಮೇಲೆ ಅಂದರೆ ಸೂರ್ಯ, ಚಂದ್ರ, ನಕ್ಷತ್ರ ಮತ್ತೆ ತಾರಾಮಂಡಲಕ್ಕಿಂತ ಮೇಲೆ ಈ ಲೋಕ ಬಿಳಿ ಪ್ರಕಾಶಮಯ ಸ್ಥಳವಾಗಿ ನೆಲೆಗೊಂಡಿದೆ. ಇಲ್ಲಿ ಸೂಕ್ಷ್ಮ ದೇವತೆಗಳಾದ ಬ್ರಹ್ಮ, ವಿಷ್ಣು, ಶಂಕರರು ತಮ್ಮ ಸೂಕ್ಷ್ಮ ದೇಹಗಳಲ್ಲಿ ನೆಲೆಸಿದ್ದಾರೆ. ಮೂರನೇದು ಆತ್ಮಗಳ ಲೋಕ. ಸೂಕ್ಷ್ಮ ಲೋಕಕ್ಕಿಂತ ಮೇಲೆ ನಾವು ಶಾಂತಿ ಪ್ರಪಂಚ, ಮೌನ ಜಗತ್ತು, ಪರಂಧಾಮ, ಮುಕ್ತಿಧಾಮ, ನಿರ್ವಾಣಧಾಮ ಅಂತ ಹೇಳಿ ಕರೆಯುವಂತಹ ಕೆಂಪು ಚಿನ್ನದ ಬೆಳಕಿನ ಪ್ರಪಂಚವಿದೆ. ನಾವು ಆತ್ಮಗಳು ಸ್ಥೂಲ ಲೋಕಕ್ಕೆ ಬರುವ ಮೊದಲು ಇಲ್ಲಿ ನಿರಾಕಾರ ಜ್ಯೋತಿರ್ಬಿಂದು ಸ್ವರೂಪ ಪರಮಾತ್ಮನೊಂದಿಗೆ ವಾಸ ಮಾಡ್ತಿದ್ವಿ. ಈ ಆತ್ಮಗಳ ಲೋಕವೇ ಪರಮಾತ್ಮನ ಹಾಗೂ ನಾವು ಆತ್ಮಗಳ ನಿಜವಾದ ಮನೆಯಾಗಿದೆ. ಈ ಕಾರಣದಿಂದಲೇ ಮೂರು ಲೋಕಗಳ ಒಡೆಯನಾದ ಶಿವನಿಗೆ ತ್ರಿಲೋಕಿನಾಥ ಅಂತ ಹೇಳಿ ಕರೆಯಲಾಗ್ತದೆ. ಈ ಚಿತ್ರದಲ್ಲಿ ನಾವು ಪರಮಾತ್ಮನ ಮೂರು ದಿವ್ಯ ಕರ್ತವ್ಯಗಳನ್ನ ನೋಡಲಿದ್ದೇವೆ. ಪರಮಾತ್ಮನು ಮೂರು ಮುಖ್ಯ ದೇವತೆಗಳ ಮೂಲಕ ತನ್ನ ಕರ್ತವ್ಯಗಳನ್ನ ನಿರ್ವಹಿಸ್ತಾರೆ. ಬ್ರಹ್ಮನ ಮೂಲಕ ಹೊಸ ಸೃಷ್ಟಿ ಅಂದರೆ ಸತ್ಯುಗದ ಸ್ಥಾಪನೆ, ವಿಷ್ಣುವಿನ ಮೂಲಕ ಅದೇ ಸೃಷ್ಟಿಯ ಪಾಲನೆ, ಕಾಲ ಕಳೆದಂತೆ ಆ ಸೃಷ್ಟಿ ನರಕದ ರೂಪಕ್ಕೆ ಬದಲಾದಾಗ ಶಂಕರನ ಮೂಲಕ ವಿನಾಶವಾಗ್ತದೆ. ಪರಮಾತ್ಮನನ್ನ ಆಂಗ್ಲ ಭಾಷೆಯಲ್ಲಿ ಗಾಡ್ ಅಂತ ಹೇಳಿ ಕರೀತಾರೆ. ಗಾಡ್ ಅಂದ್ರೆ G for generator, O for operator, D for destroyer ಅಂದರೆ ಕನ್ನಡದಲ್ಲಿ ಸ್ಥಾಪನೆ, ಪಾಲನೆ ಮತ್ತೆ ವಿನಾಶ. ಈ ಮೂರು ದೇವತೆಗಳ ಮೂಲಕ ಮೂರು ಕರ್ತವ್ಯಗಳನ್ನು ಮಾಡಿಸುವವರು ನಿರಾಕಾರ ಜ್ಯೋತಿರ್ಬಿಂದು ಸ್ವರೂಪ ಪರಮಾತ್ಮ ಶಿವ ಆಗಿದ್ದಾರೆ. ಆದ್ದರಿಂದಲೇ ಅವರಿಗೆ ತ್ರಿಮೂರ್ತಿ ಶಿವ ಅಂತ ಹೇಳಿ ಕರೆಯಲಾಗ್ತದೆ. ಜಗತ್ತು ಒಂದು ನಾಟಕ ವೇದಿಕೆ ಅಂತ ನಿಮಗೆ ಈಗಾಗಲೇ ತಿಳಿದಿದೆ. ನಾವೆಲ್ಲರೂ ಅದರ ನಟರಾಗಿದ್ದೇವೆ. ಆದರೆ ಅವಧಿ ಎಷ್ಟು ಅನ್ನೋದನ್ನ ಈ ಚಿತ್ರದಲ್ಲಿ ತಿಳ್ಕೊಳ್ಳೋಣ. ಪ್ರಪಂಚದ ಚಕ್ರವನ್ನ ನಾಲ್ಕು ಯುಗಗಳಾಗಿ ಅಂದ್ರೆ ಸತ್ಯ, ತ್ರೇತ, ದ್ವಾಪರ, ಕಲಿಯುಗ ಅಂತ ಹೇಳಿ ವಿಂಗಡಿಸಲಾಗಿದೆ. ಪ್ರತಿ ಯುಗದ ಆಯಸ್ಸು ಸಾವಿರದ ಇನ್ನೂರ ಐವತ್ತು ವರ್ಷಗಳು. ನಾವು ಒಟ್ಟು ಐದು ಸಾವಿರ ವರ್ಷಗಳನ್ನ ಒಂದು ಕಲ್ಪ ಅಂತ ಹೇಳಿ ಕರಿತೇವೆ. ಈ ಐದು ಸಾವಿರ ವರ್ಷಗಳಲ್ಲಿ ನಾವು ಸತ್ಯ ತ್ರೇತಾಯುಗವನ್ನ ಒಳಗೊಂಡಂತೆ ಎರಡು ಸಾವಿರದ ಐನೂರು ವರ್ಷಗಳನ್ನ ಸ್ವರ್ಗ ಅಂತ ಹೇಳಿ ಕರಿತೇವೆ. ದ್ವಾಪರ ಕಲಿಯುಗವನ್ನ ಒಳಗೊಂಡಂತೆ ಎರಡು ಸಾವಿರದ ಐನೂರು ವರ್ಷಗಳನ್ನ ನರಕ ಅಂತ ಹೇಳಿ ಕರಿತೇವೆ. ಈ ಸೃಷ್ಟಿ ಚಕ್ರಕ್ಕೆ ಯಾವುದೇ ಆರಂಭ ಮತ್ತೆ ಅಂತ್ಯವಿಲ್ಲ. ಮತ್ತೆ ಪ್ರತಿ ಐದು ಸಾವಿರ ವರ್ಷಗಳಿಗೊಮ್ಮೆ ಈ ಸೃಷ್ಟಿ ಚಕ್ರ ಯಾವುದೇ ವ್ಯತ್ಯಾಸವಿಲ್ಲದೆ ಸ್ವಯಂಚಾಲಿತವಾಗಿ ಪುನರಾವರ್ತನೆಯಾಗ್ತದೆ. ಈಗ ನಾವು ಕಲಿಯುಗದ ಅಂತ್ಯ ಮತ್ತೆ ಸತ್ಯಯುಗದ ಆರಂಭದ ನಡುವಿನ ಅಲ್ಪ ಅವಧಿಯಲ್ಲಿದ್ದೇವೆ. ಇದನ್ನು ನಾವು ಸಂಗಮ ಯುಗ ಅಂತ ಹೇಳಿ ಕರಿತೇವೆ. ಈ ಯುಗದಲ್ಲಿ ಭಗವಂತನು ಸೃಷ್ಟಿಯಲ್ಲಿ ಅವತರಿಸಿ ಪ್ರಜಾಪಿತ ಬ್ರಹ್ಮನ ದೇಹದ ಮೂಲಕ ನಮಗೆ ಈ ಜ್ಞಾನವನ್ನು ತಿಳಿಸಿ ನಮ್ಮನ್ನ ಮನುಷ್ಯರಿಂದ ದೇವತೆಗಳನ್ನಾಗಿ ಪರಿವರ್ತಿಸ್ತಿದ್ದಾರೆ ಮತ್ತೆ ಸ್ವರ್ಗವನ್ನ ಸ್ಥಾಪಿಸ್ತಿದ್ದಾರೆ.
ಈ ಚಿತ್ರವು ಮನುಷ್ಯನ ಜನ್ಮಗಳೊಂದಿಗೆ ಭಾರತದ ಉತ್ಥಾನ ಹಾಗೂ ಪತನವನ್ನ ತೋರಿಸ್ತದೆ. ಮನುಷ್ಯಾತ್ಮಗಳು ಮ್ಯಾಕ್ಸಿಮಮ್ ಎಂಬತ್ನಾಲ್ಕು ಜನ್ಮಗಳನ್ನ ಮತ್ತೆ ಮಿನಿಮಮ್ ಒಂದು ಜನ್ಮವನ್ನ ಪಡ್ಕೊಳ್ತವೆ. ಸತ್ಯಯುಗದಲ್ಲಿ ನಾವು ಎಂಟು ಜನ್ಮಗಳನ್ನ ತೆಗೆದುಕೊಳ್ತೇವೆ, ಹದಿನಾರು ಕಲೆಗಳಲ್ಲಿ ಪರಿಪೂರ್ಣರಾಗ್ತೇವೆ. ತ್ರೇತಾಯುಗದಲ್ಲಿ ನಾವು ಹನ್ನೆರಡು ಜನ್ಮಗಳನ್ನ ತೆಗೆದುಕೊಳ್ತೇವೆ ಮತ್ತೆ ಹದಿನಾಲ್ಕು ಕಲೆಗಳಲ್ಲಿ ಪರಿಪೂರ್ಣರಾಗ್ತೇವೆ. ದ್ವಾಪರ ಯುಗದಲ್ಲಿ ನಾವು ಇಪ್ಪತ್ತೊಂದು ಜನ್ಮಗಳನ್ನ ತೆಗೆದುಕೊಳ್ತೇವೆ ಮತ್ತೆ ಇಲ್ಲಿ ನಮಗೆ ಎಂಟು ಕಲೆಗಳಿರ್ತವೆ. ಈಗ ನಾವು ಪೂಜ್ಯರಿಂದ ಪೂಜಾರಿ ಆಗ್ತೇವೆ, ಅಂದ್ರೆ ಇಲ್ಲಿಂದ ನಾವು ಮೂರ್ತಿ ಪೂಜೆಯನ್ನ ಪ್ರಾರಂಭಿಸ್ತೇವೆ. ಕಲಿಯುಗದಲ್ಲಿ ನಾವು ನಲವತ್ತೆರಡು ಜನ್ಮಗಳನ್ನ ತೆಗೆದುಕೊಳ್ತೇವೆ. ಆತ್ಮದಲ್ಲಿ ಯಾವುದೇ ಕಲೆ ಅಥವಾ ದೇವಿ ಗುಣಗಳಿರೋದಿಲ್ಲ. ಕೆಟ್ಟ ಸ್ವಭಾವದ ವ್ಯಕ್ತಿ ವಿಕರ್ಮವನ್ನ ಮಾಡೋದಕ್ಕೆ ಶುರು ಮಾಡ್ತಾನೆ, ಅನೇಕ ಪ್ರಕೃತಿ ತತ್ವಗಳನ್ನ ಪೂಜಿಸ್ತಾನೆ, ಆದರೆ ಸಂತೋಷ ಮತ್ತೆ ಶಾಂತಿ ಎಂದಿಗೂ ಸಿಗೋದಿಲ್ಲ. ಈ ರೀತಿಯಾಗಿ ನಾವು ಎಂಬತ್ಮೂರು ಜನ್ಮಗಳನ್ನ ತೆಗೆದುಕೊಳ್ತೇವೆ. ಈಗ ನಾವು ನಮ್ಮ ಎಂಬತ್ನಾಲ್ಕನೇ ಜನ್ಮವನ್ನ ಪರಮಾತ್ಮ ತಂದೆಯೊಂದಿಗೆ ತೆಗೆದುಕೊಳ್ತೇವೆ. ಸಹಜ ರಾಜಯೋಗದ ಮೂಲಕ ದೈವಿ ಗುಣಗಳನ್ನ ಮತ್ತೆ ಜೀವನದಲ್ಲಿ ತರೋದಕ್ಕೆ ನಾವು ಅಭ್ಯಾಸ ಮಾಡ್ತೇವೆ. ಕೊನೆಯಲ್ಲಿ ನಾವು ಅಮರ ಆತ್ಮಗಳು ಮನೆಗೆ ಹೋಗ್ತೇವೆ ಮತ್ತೆ ಸತ್ಯುಗಕ್ಕೆ ಹಿಂತಿರುಗಿ ಬರ್ತೇವೆ. ಈ ಚಿತ್ರದಲ್ಲಿ ಕಲ್ಪವೃಕ್ಷ ಅಥವಾ ಮಾನವ ವೃಕ್ಷದ ರಹಸ್ಯವನ್ನ ನೀಡಲಾಗಿದೆ. ಮೊದಲನೆಯದಾದ ಸತ್ಯ ತ್ರೇತಾಯುಗವನ್ನ ಇಲ್ಲಿ ಕಾಂಡದ ರೂಪದಲ್ಲಿ ತೋರಿಸಲಾಗಿದೆ. ಇಲ್ಲಿ ಒಂದು ಧರ್ಮ, ಒಂದು ರಾಜ್ಯ, ಒಂದು ವಂಶ, ಒಂದು ಭಾಷೆ ಇತ್ತು. ಮರ ಬೆಳೀತಿದ್ದಂಗೆ ಅನೇಕ ಎಲೆಗಳು ಉತ್ಪತ್ತಿ ಆಗ್ತದೆ, ಅಂದ್ರೆ ಜನಸಂಖ್ಯೆ ಹೆಚ್ಚಾಗ್ತದೆ. ದ್ವಾಪರ ಯುಗದಲ್ಲಿ ಮನುಷ್ಯನು ದೇವರನ್ನ ಹುಡುಕೋದಕ್ಕೆ ಪ್ರಾರಂಭಿಸಿದಾಗ ಅನೇಕ ಧರ್ಮಗಳು ಅಂದ್ರೆ ಇಸ್ಲಾಂ ಧರ್ಮ, ಬುದ್ಧ ಧರ್ಮ, ಕ್ರಿಶ್ಚಿಯನ್ ಧರ್ಮ, ಸನ್ಯಾಸಿ ಧರ್ಮ, ಮುಸ್ಲಿಂ ಧರ್ಮ ಸ್ಥಾಪನೆ ಆಗ್ತದೆ. ಕಲಿಯುಗದಲ್ಲಿ ಧರ್ಮ ಸಂಸ್ಥಾಪಕರ ಬರುವಿಕೆಯ ನಂತರ ಅನೇಕ ಸಾಧುಗಳು, ಸನ್ಯಾಸಿಗಳು ಬರೋದಕ್ಕೆ ಶುರು ಮಾಡ್ತಾರೆ. ನಂತರ ಮಠ ಆಶ್ರಮಗಳನ್ನ ಸ್ಥಾಪನೆ ಮಾಡಲಾಗಿತ್ತು. ಇವತ್ತಿಗೆ ಧರ್ಮ ಅನ್ನೋದು ಬಹಳ ವಿಸ್ತಾರವಾಗಿದೆ. ಹೀಗಾಗಿ ಕಲ್ಪವೃಕ್ಷ ಈಗ ಐದು ಸಾವಿರ ವರ್ಷಗಳಷ್ಟು ಹಳೆಯದಾಗಿದೆ. ನಾವು ನಾಲ್ಕು ಯುಗಗಳಲ್ಲಿ ನಮ್ಮ ವೈಯಕ್ತಿಕ ಪಾತ್ರಗಳನ್ನ ನಿರ್ವಹಿಸ್ತಿದ್ದೇವೆ ಮತ್ತೆ ನಮ್ಮ ಇಡೀ ಜೀವನವನ್ನ ಸಾಧಿಸಿದ್ದೇವೆ. ಈಗ ಭಗವಂತ ಒಂದು ಧರ್ಮವನ್ನ ಸ್ಥಾಪನೆ ಮಾಡೋದಕ್ಕೆ ಬಂದಿದ್ದಾರೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಧರ್ಮಯುದ್ಧಗಳು, ಮಿಸೈಲ್ ಯುದ್ಧಗಳು, ಪ್ರಾಕೃತಿಕ ವಿಕೋಪಗಳಿಂದ ದೊಡ್ಡ ಪರಿವರ್ತನೆ ಆಗಲಿದೆ. ನಂತರ ನಾವು ವೈಕುಂಠಕ್ಕೆ ಹೋಗಲಿದ್ದೇವೆ. ಈ ಚಿತ್ರದ ಮೂಲಕ ಪರಮಾತ್ಮ ಸರ್ವವ್ಯಾಪಿನ ಅಥವಾ ಇಲ್ವಾ ಅನ್ನೋದನ್ನ ತಿಳ್ಕೊಳ್ಳೋಣ. ವಾಸ್ತವದಲ್ಲಿ ಪರಮಾತ್ಮ ಸರ್ವಜ್ಞ ಆಗಿದ್ದಾರೆ, ಸರ್ವಶಕ್ತಿವಂತ ಆಗಿದ್ದಾರೆ. ಅವರು ಸರ್ವವ್ಯಾಪಿ ಅಲ್ಲ. ಆದರೆ ರಾವಣನೇ ಸರ್ವವ್ಯಾಪಿ. ಕಾಮ, ಕ್ರೋಧ, ಮೋಹ, ಲೋಭ ಮತ್ತೆ ಅಹಂಕಾರ ರೂಪದ ದುರ್ಗುಣಗಳೇ ರಾವಣ. ರಾವಣನ ಹತ್ತು ತಲೆಗಳು ವಿಕಾರತೆಯ ಸಂಕೇತವಾಗಿದ್ದು, ಅದರಲ್ಲಿ ಐದು ತಲೆ ಸ್ತ್ರೀಯದ್ದು ಮತ್ತೆ ಐದು ತಲೆ ಪುರುಷನದ್ದಾಗಿದೆ. ಪ್ರೀತಿಯ ಸಾಗರ, ಶಾಂತಿಯ ಸಾಗರ, ಪವಿತ್ರತೆಯ ಸಾಗರನಾಗಿರುವ ಪರಮಾತ್ಮ ಸರ್ವವ್ಯಾಪಿಯಾಗಿದ್ದರೆ ಅವರ ಗುಣಗಳು ಮಾತ್ರ ಎಲ್ಲ ಜಾಗಗಳಲ್ಲಿ ಕಾಣಿಸ್ಬೇಕಿತ್ತೇ ಹೊರತು ರಾವಣನ ದುರ್ಗುಣಗಳಲ್ಲ. ಒಂದು ವೇಳೆ ಪರಮಾತ್ಮ ಸರ್ವವ್ಯಾಪಿಯಾಗಿದ್ದರೆ ಭಗವದ್ಗೀತೆಯಲ್ಲಿ ಯಾವಾಗ ಧರ್ಮದಲ್ಲಿ ಕ್ಷೀಣತೆ ಮತ್ತೆ ಅಧರ್ಮ ಹೆಚ್ಚಳವಾಗುತ್ತೋ ಆ ಸಮಯದಲ್ಲಿ ನಾನು ಭೂಮಿಯ ಮೇಲೆ ನನ್ನನ್ನು ವ್ಯಕ್ತಪಡಿಸ್ತೇನೆ ಅಂತ ಏಕೆ ಹೇಳಲಾಗಿದೆ? ಹಾಗಾದ್ರೆ ನೀವೇ ಯೋಚಿಸಿ.
ಈ ಚಿತ್ರದಲ್ಲಿ ನಾವು ರಾಜಯೋಗದ ಆಧಾರ ಮತ್ತೆ ವಿಧಿಯನ್ನ ನೋಡಲಿದ್ದೇವೆ. ರಾಜಯೋಗ ಶ್ರೇಷ್ಠ ಯೋಗವಾಗಿದೆ. ಇದು ಭಗವಂತ ಪರಮಾತ್ಮನೊಂದಿಗೆ ನೇರ ಸಂಪರ್ಕ ಅಥವಾ ಸಂಬಂಧವಾಗಿದೆ. ಅದರ ಮೂಲಕ ನಾವು ಆತ್ಮಗಳು ನಮ್ಮ ಇಂದ್ರಿಯಗಳಿಗೆ ರಾಜನಾಗ್ತೇವೆ. ಈ ರಾಜಯೋಗವನ್ನ ಮಾಡೋದಕ್ಕೆ ಮೊದಲನೇದಾಗಿ ನಾವು ಆತ್ಮಪ್ರಜ್ಞೆಯ ಹಂತವನ್ನ ಸೋಲ್ ಕಾನ್ಶಿಯಸ್ ಸ್ಟೇಟ್ ಅಭ್ಯಾಸ ಮಾಡಬೇಕು. ನಾವು ಸೋಲ್ ಕಾನ್ಶಿಯಸ್ ಸ್ಟೇಟ್ ಪ್ರಾಕ್ಟಿಕಲ್ ಲೈಫ್ನಲ್ಲಿ ತಂದಾಗ ಈ ಸೋಲ್ ಕಾನ್ಶಿಯಸ್ ನಮ್ಮ ನ್ಯಾಚುರಲ್ ಸ್ಟೇಟ್ ಆಗ್ತಿದ್ದಂತೆ ನಾವು ಈಗ ಈ ಭೌತಿಕ ಪ್ರಪಂಚದಿಂದ ದೂರವಿರುವ ಆತ್ಮಗಳ ಲೋಕದಲ್ಲಿ ವಾಸಿಸುವ ನಮ್ಮ ಆಧ್ಯಾತ್ಮಿಕ ತಂದೆಯನ್ನ ಗುರುತಿಸೋದಕ್ಕೆ ಮುಂದುವರಿತೇವೆ. ಅವರು ಎಲ್ಲ ಸದ್ಗುಣಗಳ ಮತ್ತೆ ಶಕ್ತಿಗಳ ಸಾಗರ ಆಗಿದ್ದಾರೆ. ನಾವೀಗ ಅವರನ್ನ ನೆನಪಿಸ್ಕೊಳ್ತೇವೆ. ಹೇಗೆ ನನಗೆ ಈ ಜನ್ಮವನ್ನ ನೀಡಿದ ನನ್ನ ದೇಹದ ತಂದೆಯನ್ನ ನಾನು ಸುಲಭವಾಗಿ ನೆನಪಿಸ್ಕೊಳ್ತೇನೆ, ಹಾಗೆಯೇ ನಾನು ಸಹಜವಾಗಿ ಸರ್ವ ಆತ್ಮಗಳ ತಂದೆಯನ್ನ ನೆನಪಿಸ್ಕೊಳ್ತೇನೆ. ನಾನು ಪರಮಾತ್ಮನೊಂದಿಗೆ ಸಂಪರ್ಕ ಹೊಂದಿದಾಗ ನನ್ನ ಸ್ವತಃ ದೋಷಗಳನ್ನ ಅಳಿಸುವ ಶಕ್ತಿ ಮತ್ತೆ ಎಲ್ಲ ಸದ್ಗುಣಗಳನ್ನ ಹೀರಿಕೊಳ್ಳುವ ಮತ್ತೆ ಪರಿಪೂರ್ಣತೆಯನ್ನ ಸಾಧಿಸುವ ಶಕ್ತಿಯನ್ನ ನಾನು ಪಡಿತೇನೆ. ಇಂದು ಒಂದರಿಂದ ಎರಡು, ಎರಡರಿಂದ ನಾಲ್ಕು, ಹೀಗೆ ಎಲ್ಲ ಆತ್ಮಗಳು ಒಂದಾಗ್ತಾ ಒಂದು ದಿನ ನಾವು ಭಾರತವನ್ನ ಮತ್ತೆ ಸ್ವರ್ಗವನ್ನಾಗಿ ಮಾಡ್ತೇವೆ. ರಾಜಯೋಗದ ಅಭ್ಯಾಸವು ಆತ್ಮಕ್ಕೆ ಅನೇಕ ಆಧ್ಯಾತ್ಮಿಕ ಶಕ್ತಿಗಳನ್ನ ತರ್ತದೆ. ಇವುಗಳಲ್ಲಿ ಎಂಟು ಬಹಳ ಮುಖ್ಯವಾದವುಗಳಾಗಿದೆ. ಮೊದಲನೆಯದು ಸಂಕುಚಿತಗೊಳಿಸುವ ಶಕ್ತಿ. ರಾಜಯೋಗಿಯು ಆಮೆಯಂತೆ ತನ್ನ ಇಂದ್ರಿಯಗಳಿಂದ ತನ್ನನ್ನು ಸುಲಭವಾಗಿ ಹಿಂತೆಗೆದುಕೊಳ್ಳಬಹುದು. ಎರಡನೆಯದು ಸಂಕ್ಷಿಪ್ತಗೊಳಿಸುವ ಶಕ್ತಿ. ಯೋಗಿ ವ್ಯರ್ಥ ಆಲೋಚನೆಗಳನ್ನ ಸುಲಭವಾಗಿ ಹೊರಹಾಕಬಹುದು. ಮೂರನೆಯದು ಸಹನಾ ಶಕ್ತಿ. ಮರದಂತೆ ಒಬ್ಬ ಯೋಗಿ ಹೊರಗೆ ಅಥವಾ ಆಂತರಿಕ ಘಟನೆಗಳಿಂದ ಪ್ರಭಾವಿತವಾಗದಂತೆ ಮತ್ತೆ ಅದಕ್ಕೆ ಸಕಾರಾತ್ಮಕವಾಗಿ ಪ್ರತಿಕ್ರಿಯಿಸುವ ಶಕ್ತಿಯನ್ನ ಅಭಿವೃದ್ಧಿಪಡಿಸಬಹುದು. ನಾಲ್ಕನೇದು ಅಳವಡಿಸಿಕೊಳ್ಳುವ ಶಕ್ತಿ. ಒಬ್ಬ ಯೋಗಿ ಸಾಗರದಂತೆ ಬುದ್ಧಿಯನ್ನ ವಿಸ್ತರಿಸೋದಕ್ಕೆ, ಇತರ ಕಲ್ಪನೆಗಳನ್ನ ಮತ್ತೆ ಆಸೆಗಳನ್ನ ಸ್ವೀಕರಿಸೋದಕ್ಕೆ ಪ್ರೋತ್ಸಾಹಿಸ್ತಾರೆ. ಐದನೇದು ಪರೀಕ್ಷಿಸುವ ಶಕ್ತಿ. ಯಾವುದು ಸರಿ ಅಥವಾ ತಪ್ಪು ಅನ್ನೋದನ್ನ ತಿಳಿದುಕೊಳ್ಳುವಂತಹ ಸಾಮರ್ಥ್ಯವಾಗಿದೆ. ಆರನೇದು ನಿರ್ಣಯ ಶಕ್ತಿ. ಒಬ್ಬ ಯೋಗಿ ತನ್ನಲ್ಲಿ ಮತ್ತೆ ಇತರರಲ್ಲಿ ಸರಿಯಾದ ಮತ್ತೆ ತ್ವರಿತ ನಿರ್ಧಾರಗಳನ್ನ ತೆಗೆದುಕೊಳ್ಳಬಹುದು. ಏಳನೇದು ಎದುರಿಸುವ ಶಕ್ತಿ. ಒಬ್ಬ ಯೋಗಿ ಅಡೆತಡೆಗಳನ್ನ ಮತ್ತೆ ಸವಾಲುಗಳನ್ನ ಎದುರಿಸುವ ಮತ್ತೆ ಪರಿಹರಿಸುವ ಸಾಮರ್ಥ್ಯವನ್ನ ಹೊಂದಿರ್ತಾರೆ. ಎಂಟನೇದು ಸಹಕರಿಸುವ ಶಕ್ತಿ. ಇತರರ ಸೇವೆಯಲ್ಲಿ ಬುದ್ಧಿವಂತಿಕೆ, ಗಮನ, ಸಮಯ ಮತ್ತೆ ಅನುಭವವನ್ನ ನೀಡುವ ಸಾಮರ್ಥ್ಯವಾಗಿದೆ. ಈ ಚಿತ್ರದಲ್ಲಿ ಕರ್ಮದಂತೆ ಫಲ ಹೇಗೆ ಅನ್ನೋದನ್ನ ನೋಡೋಣ. ಯಾರು ದಾನ ಪುಣ್ಯ ಮಾಡ್ತಾರೆ ಅವರು ಧನವಂತರಾಗಿ ಜನ್ಮ ಪಡ್ಕೊಳ್ತಾರೆ. ಯಾರು ಆರೋಗ್ಯದ ದಾನ ಮಾಡ್ತಾರೆ ಅವರು ಆರೋಗ್ಯವಂತರಾಗಿ ಜನ್ಮ ಪಡ್ಕೊಳ್ತಾರೆ. ಯಾರು ವಿದ್ಯಾದಾನ ಮಾಡ್ತಾರೆ ಅವರು ಬುದ್ಧಿವಂತರಾಗಿ ಅಥವಾ ವಿದ್ಯಾವಂತರಾಗಿ ಜನ್ಮ ಪಡ್ಕೊಳ್ತಾರೆ.
ಯಾರು ಹಿಂಸೆ ಮಾಡ್ತಾರೆ ಅವರು ಅಂಗವಿಕಲರಾಗಿ ಜನ್ಮ ಪಡ್ಕೊಳ್ತಾರೆ. ಹಾಗೆಯೇ ಯಾರು ಈಶ್ವರ್ಯ ಜ್ಞಾನದಾನ ಮಾಡ್ತಾರೆ ಅವರು ದೇವತೆಗಳ ರೂಪದಲ್ಲಿ ಜನ್ಮವನ್ನ ಪಡ್ಕೊಳ್ತಾರೆ. Rajyoga Meditation Course ನಮ್ಮ ಆತ್ಮಿಕ ಉನ್ನತಿಗೆ ಅನಿವಾರ್ಯವಾಗಿದೆ. ಈ ಕೋರ್ಸ್ನಿಂದ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗೋದ್ರ ಜೊತೆ ಜೊತೆಗೆ ಈ ಕೋರ್ಸ್ ನಮ್ಮ ಜೀವನವನ್ನ ಸುಂದರ ಮತ್ತೆ ಸಮೃದ್ಧಿಗೊಳಿಸುತ್ತೆ. ಆದ್ದರಿಂದ ಈ ಕೋರ್ಸ್ನ ಅವಶ್ಯಕತೆ ಪ್ರತಿಯೊಬ್ಬರಿಗೂ ಬಹಳಷ್ಟಿದೆ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಪಕ್ಕದಲ್ಲಿರುವಂತಹ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಿ ಈ ಕೋರ್ಸ್ನ ಪೂರ್ಣ ಲಾಭವನ್ನ ಪಡ್ಕೊಳ್ಳಿ. ಧನ್ಯವಾದಗಳು. ಓಂ ಶಾಂತಿ.